ಆತ್ಮೀಯ ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಏಳನೇ ವೇತನ ಆಯೋಗದ ವರದಿಯ ಪ್ರಕಾರ ಟೋಟಲ್ ಆಗಿ ಐ ಐವತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಇನ್ಕ್ರಿಮೆಂಟ್ ಆಗಿದೆ. ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಸರ್ಕಾರಿ ನಿವೃತ್ತಿ ನೌಕರರಿಗೆ ಹತ್ತು ಪರ್ಸೆಂಟ್ ಹೈಕನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಹೊಸ ನಿವೃತ್ತಿ ವೇತನ ಅಥವಾ ಪಿಂಚಣಿ ಎಷ್ಟಾಗುತ್ತೆ ಅನ್ನೋದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಕ್ಯಾಲ್ಕುಲೇಷನನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇಲ್ಲಿ ನಾವು ನೋಡ್ತಾ ಇರೋದು ಎರಡು ಸಾವಿರದ ಇಪ್ಪತ್ತೆರಡರ ಮೂಲ ವೇತನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನೆಲ್ಲ ಚೇಂಜಸ್ಗಳಾಗಿವೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ನಾವು ಮಾತಾಡ್ತಾ ಇದು ಇರೋದು ಹೊಸ ನಿವೃತ್ತಿ ವೇತನ ಹಾಗೂ ಹಾಲಿ ಮೂಲ ನಿವೃತ್ತಿ ವೇತನ, ಈ ಎರಡನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಒಂದು ಎಕ್ಸಾಂಪಲನ್ನು ತಗೋತೀನಿ ನಾನು. ಎರಡು ಸಾವಿರದ ಇಪ್ಪತ್ತ ಎರಡರ ಪ್ರಕಾರ ಜುಲೈ ಒಂದು, ಓಕೆ, ಸೊ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತ ಎರಡರ ಪ್ರಕಾರ ನನ್ನ ಬೇಸಿಕ್ ಸ್ಯಾಲ್ರಿ ಬಂದುಬಿಟ್ಟು ಎಂಟು ಸಾವಿರದ ಐದುನೂರು ರೂಪಾಯಿ ಇದೆ ಅನ್ಕೋ ಅಂದ್ಕೊಳ್ಳೋಣ. ಇದಕ್ಕೆ ಈಗ ಸರ್ಕಾರ ಮನ್ ಆರ್ಡರ್ ಮಾಡಿರೋದು ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋ ಫಿಟ್ಮೆಂಟ್. ಈಗ ಈ ಬೇಸಿಕ್ಗೆ ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋ ಫಿಟ್ಮೆಂಟ್ ತೊಗೊಂಡ್ರೆ ಎರಡು ಸಾವಿರದ ಮುನ್ನೂರ ಮೂವತ್ತೇಳು ರೂಪಾಯಿ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂತೆ ಮೂವತ್ತೊಂದು ಪರ್ಸೆಂಟ್ ಡಿ ಎ. ಸೊ ಈ ಬೇಸಿಕ್ಗೆ ಇಪ್ಪತ್ತೇಳು ಪಾಯಿಂಟ್ ಫೈವ್ ಜೀರೋ ಫಿಟ್ಮೆಂಟ್ ತೊಗೊಂಡ್ರೆ ಎರಡು ಸಾವಿರದ ಮುನ್ನೂರ ಮೂವತ್ತೇಳು ಆಯಿತು. ಮೂವತ್ತೊಂದು ಪರ್ಸೆಂಟ್ ಡಿ ಎನ್ನು ಕ್ಯಾಲ್ಕುಲೇಟ್ ಮಾಡಿದರೆ ಎರಡು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ ಆಗುತ್ತೆ. ಟೋಟಲ್ ಆಗಿ ಬಂದುಬಿಟ್ಟು ಹದಿಮೂರು ಸಾವಿರದ ಐದುನೂರು ರೂಪಾಯಿ ಆಗ್ತಾ ಇದೆ ಅನ್ಕೋರಿ. ಈ ಹದಿನೈದು ಹದಿಮೂರು ಸಾವಿರದ ಐದುನೂರು ರೂಪಾಯಿಗೆ ನೀವು ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಸರ್ಕಾರಿ ನಿವೃತ್ತಿ ನೌಕರರಾಗಿದ್ದರೆ ಮತ್ತೆ ಹತ್ತು ಪರ್ಸೆಂಟ್ ಇದರಲ್ಲಿ ನೀವು ಆ್ಯಡಪ್ ಮಾಡಬೇಕಾಗುತ್ತೆ. ಸೊ ಈಗ ಈ ಹದಿಮೂರು ಸಾವಿರದ ಐದುನೂರು ರೂಪಾಯಿಗೆ ಹತ್ತು ಪರ್ಸೆಂಟ್ ಅಂದರೆ ಹದಿಮೂರು ನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ಈ ಎರಡನ್ನು ಸೇರಿಸಿ, ಓಕೆ, ಇದು ಬಂದುಬಿಟ್ಟು ಎಷ್ಟಾಗುತ್ತೆ ನಮ್ಮ ಹತ್ರ? ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಸೊ ಈ ಥರ ನೀವು ಕೂಡ ನಿಮ್ಮ ಬೇಸಿಕನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು ಈಸಿಯಾಗಿ. ಇದರ ಜೊತೆಗೆ ಕೆಲವೊಂದು ಎಕ್ಸಾಂಪಲನ್ನು ನೋಡೋಣ ನಾವು. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ನಾಲ್ಕರ ಸ್ಯಾಲ್ರಿ ಡಿಫ್ರೆನ್ಸ್ ಹೇಗೆ ಬರುತ್ತೆ? ಒಂದು ಎಕ್ಸಾಂಪಲ್, ಇಪ್ಪತ್ತೆರಡು ಸಾವಿರದ ನೂರು ರೂಪಾಯಿ, ಓಕೆ, ನಿಮ್ಮ ಬೇಸಿಕ್ ಸ್ಯಾಲ್ರಿ ಇದ್ದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈಗ ಎಷ್ಟಾಗುತ್ತೆ ಅಂದರೆ ಮೂವತ್ತೆಂಟು ಸಾವಿರದ ಐದುನೂರ ಮೂವತ್ತು ರೂಪಾಯಿ ಆಗುತ್ತೆ. ಯಾಕಂದರೆ ಇಪ್ಪತ್ತೇಳು point five fitment plus thirty one percent D A, okay, ಅದರ ಜೊತೆಗೆ ಪ್ಲಸ್ ಟೆನ್ ಪರ್ಸೆಂಟ್ ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಸರ್ಕಾರಿ ನೌಕರರಿದ್ದರೆ ಇಷ್ಟು ಇನ್ಕ್ರಿಮೆಂಟ್ ಆಗುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್, ಇಪ್ಪತ್ತು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಇತ್ತಂದರೆ ಮೂವತ್ತೈದು ಸಾವಿರದ ಆರುನೂರ ಐವತ್ತ್ಮೂರು ರೂಪಾಯಿ ಆಗುತ್ತೆ.
ಅದಾದಮೇಲೆ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಇದ್ದರೆ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿ ಆಗುತ್ತೆ. ಹದಿನೈದು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಇದ್ದರೆ ಅರವ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಐವತ್ತೇಳು ರೂಪಾಯಿ ಆಗುತ್ತೆ. ಈ ಥರ ನಿಮಗೆ ಕಂಪ್ಲೀಟ್ ಒಂದು ಚಾರ್ಟನ್ನು ನಾನು ಶೇರ್ ಮಾಡ್ತೀನಿ. ಹಾಗಾಗಿ ನೀವು ನಿಮ್ಮ ಬೇಸಿಕ್ ಸ್ಯಾಲ್ರಿ ಎಷ್ಟಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದರ ಜೊತೆಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you friends.